ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು ಮಂಗಳವಾರ ಸುಂದರಕಾಂಡ ಪಠಿಸುವುದರಿಂದ ಎಷ್ಟೆಲ್ಲ ಲಾಭಗಳಿವೆ ಗೊತ್ತಾ ಸ್ನೇಹಿತರೆ? ನಾವು ಸುಂದರಕಾಂಡವನ್ನು ಪಠಿಸಿ ಯಾವೆಲ್ಲ ಪ್ರಯೋಜನಗಳನ್ನು ಪಡೆಯಬಹುದು, ಯಾವೆಲ್ಲ ಲಾಭಗಳು ನಮಗೆ ಆಗುತ್ತವೆ, ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ಕಲೆ ಹಾಕುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ. ಸುಂದರಕಾಂಡವು ರಾಮಚರಿತ ಮಾನಸದ ಒಂದು ಭಾಗವಾಗಿದೆ. ಇದರಲ್ಲಿ ಭಗವಾನ್ ರಾಮ ಮತ್ತು ರಾಕ್ಷಸ ರಾಜ ರಾವಣನ ನಡುವಿನ ಯುದ್ಧದ ಸಮಯದಲ್ಲಿ ಭಗವಾನ್ ಹನುಮಂತನ ವಿವರಿಸುತ್ತದೆ. ಹನುಮಂತನ ಶಕ್ತಿಯನ್ನು ಸಾರುವ ಸುಂದರಕಾಂಡವನ್ನು ಮಂಗಳವಾರದ ದಿನದಂದು ಇದರ ಪ್ರಯೋಜನವೇನು? ಒಂದು ಪಠಿಸಿ ಕಾಂಡವನ್ನು ಶೀಘ್ರದಲ್ಲೇ ಈಡೇರುತ್ತವೆ ಎಂಬುದು ಇಂದು ನಂಬಿಕೆಯ. ಒಂದೆಡೆ ಸಂಪೂರ್ಣ ರಾಮಚರಿತ ಮಾನಸದಲ್ಲಿ ರಾಮನ ಗುಣಗಳನ್ನು ಚಿತ್ರಿಸಲಾಗಿದೆ ಮತ್ತು ಆತನ ಮಹಿಮೆಯನ್ನು ವಿವರಿಸಲಾಗಿದೆ. ಆದರೆ ಮತ್ತೊಂದೆಡೆ ರಾಮಚರಿತ ಮಾನಸದ ಸುಂದರಕಾಂಡದ ಕಥೆಯು ವಿಭಿನ್ನ ಮತ್ತು ವಿಶಿಷ್ಟವಾಗಿದೆ. ಇಲ್ಲಿ ಹನುಮಂತನ ವಿಶೇಷತೆಗಳನ್ನು ಉಲ್ಲೇಖಿಸಲಾಗಿದೆ. ಸುಂದರಕಾಂಡ ಪಠಣದ ಮಹತ್ವವನ್ನು ಶಾಸ್ತ್ರೀಯ ನಂಬಿಕೆಗಳು ಮಾತ್ರವಲ್ಲದೆ ವಿಜ್ಞಾನವೂ ವಿವರಿಸಿದೆ. ಸುಂದರಕಾಂಡವನ್ನು ಪಠಿಸುವುದರ ಪ್ರಯೋಜನವೇನು ಗೊತ್ತಾ? ಆಸೆಗಳು ಈಡೇರುವುದು. ಹಿಂದೂ ಧರ್ಮದ ಪ್ರಸಿದ್ಧ ನಂಬಿಕೆಯ ಪ್ರಕಾರ ಸುಂದರಕಾಂಡವನ್ನು ಪಠಿಸುವ ಭಕ್ತನ ಇಚ್ಛೆಗಳು ಶೀಘ್ರದಲ್ಲೇ ಈಡೇರುತ್ತವೆ. ಸುಂದರಕಾಂಡವು ಗೋಸ್ವಾಮಿ ತುಳಸಿದಾಸರು ಬರೆದ ರಾಮಚರಿತ ಮಾನಸದ 7 ಅಧ್ಯಾಯಗಳಲ್ಲಿ 5ನೇ ಅಧ್ಯಾಯವಾಗಿದೆ. ರಾಮಚರಿತ ಮಾನಸದ ಎಲ್ಲ ಅಧ್ಯಾಯಗಳು ದೇವರ ಭಕ್ತಿ ಬಗ್ಗೆ ವಿವರಣೆಯನ್ನು ನೀಡುತ್ತದೆ. ಆದರೆ ಸುಂದರಕಾಂಡದ ಹನುಮಂತನ ಮಹತ್ವವನ್ನು ಹೆಚ್ಚಾಗಿ ವಿವರಿಸುತ್ತದೆ. ಶನಿದೇವರ ಆಶೀರ್ವಾದ. ಶನಿದೇವನು ಆಂಜನೇಯ ಶಕ್ತಿಯ ಬಗ್ಗೆ ಭಯವನ್ನು ಹೊಂದಿದ್ದಾನೆ ಎನ್ನುವ ಪೌರಾಣಿಕ ನಂಬಿಕೆ ಇದೆ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಶನಿದೇವರು ಸ್ಥಿತಿಯ ಪರಿಣಾಮವನ್ನು ಕಡಿಮೆ ಮಾಡಲು ಪರಿಣಾಮಕಾರಿ ಮಾರ್ಗವೆಂದರೆ ಅದು ಆಂಜನೇಯ ಸ್ವಾಮಿಯ ಆರಾಧನೆಯಾಗಿದೆ. ನೀವು ಮಂಗಳವಾರ ಅಥವಾ ಶನಿವಾರ ಸುಂದರಕಾಂಡವನ್ನು ಪಠಿಸಿದರೆ ಬಜರಂಗ ಬಲಿ ಸಂತೋಷ ಪಡುತ್ತಾನೆ ಮತ್ತು ಅದರೊಂದಿಗೆ ಶನಿದೇವನು ಸಹ ನಿಮಗೆ ಯಾವುದೇ ರೀತಿಯಾದ ಹಾನಿ ಮಾಡುವುದಿಲ್ಲ. ಸುಂದರಕಾಂಡವನ್ನು ಪಠಿಸುವ ಭಕ್ತನಿಗೆ ಹನುಮಂತನು ಶಕ್ತಿಯನ್ನು ನೀಡುತ್ತಾನೆ. ನಕಾರಾತ್ಮಕ ಶಕ್ತಿಯು ಅವನ ಸುತ್ತಲೂ ಅಲೆದಾಡದಂತೆ ರಕ್ಷಣೆಯನ್ನು ನೀಡುತ್ತಾನೆ.
ಇನ್ನು ಆತ್ಮವಿಶ್ವಾಸ ಮತ್ತು ಇಚ್ಛಾಶಕ್ತಿ. ಮನೋವಿಜ್ಞಾನಿಗಳು ಸುಂದರಕಾಂಡದ ಮಹತ್ವವನ್ನು ಬಹಳ ವಿಶೇಷವೆಂದು ಪರಿಗಣಿಸಿದ್ದಾರೆ. ಶಾಸ್ತ್ರೀಯ ನಂಬಿಕೆಗಳು ಮಾತ್ರವಲ್ಲದೆ ವಿಜ್ಞಾನವು ಸುಂದರಕಾಂಡವನ್ನು ಪಠಿಸುವ ಮಹತ್ವವನ್ನು ಸಹ ವಿವರಿಸಿದೆ. ವಿವಿಧ ಮನಃಶಾಸ್ತ್ರಜ್ಞರ ಪ್ರಕಾರ ಸುಂದರಕಾಂಡವನ್ನು ಪಠಿಸುವುದರಿಂದ ಭಕ್ತರ ಆತ್ಮವಿಶ್ವಾಸ ಮತ್ತು ಇಚ್ಛಾಶಕ್ತಿ ಹೆಚ್ಚಾಗುತ್ತದೆ. ಈ ಪಠದ ಪ್ರತಿಯೊಂದು ಸಾಲು ಮತ್ತು ಅದರ ಅರ್ಥವು ಭಕ್ತನಿಗೆ ಜೀವನದಲ್ಲಿ ಗುರಿ ಮುಟ್ಟುವ ಪಾಠವನ್ನು ಕಲಿಸುತ್ತದೆ. ಮನೋಶಾಸ್ತ್ರಜ್ಞರ ಪ್ರಕಾರ ನಾವು ಯಾವುದೇ ದೊಡ್ಡ ಪರೀಕ್ಷೆಯಲ್ಲಿ ಯಶಸ್ವಿಯಾಗಲು ಬಯಸಿದರೆ ಪರೀಕ್ಷೆಯ ಮೊದಲು ಸುಂದರಕಾಂಡವನ್ನು ಪಠಿಸಬೇಕು. ಆ ಸುಂದರಕಾಂಡವನ್ನು ಪಠಿಸುವುದರಿಂದ ನಾವು ಎಂತಹ ಸವಾಲುಗಳನ್ನು ಬೇಕಾದರೂ ಎದುರಿಸಬಹುದು ಹಾಗೂ ನಾವು ಯಾವುದೇ ರೀತಿಯ ಪರೀಕ್ಷೆಗಳನ್ನು ಬೇಕಾದರೂ ಎದುರಿಸಬಹುದು. ಇನ್ನು ಸುಂದರಕಾಂಡದ ಮಹತ್ವ. ಒಂದೆಡೆ ದೇವರ ಗುಣಗಳನ್ನು ಸಂಪೂರ್ಣ ರಾಮಚರಿತ ಮಾನಸದಲ್ಲಿ ಚಿತ್ರಿಸಲಾಗಿದೆ, ಆತನ ಮಹಿಮೆಯನ್ನು ವಿವರಿಸಲಾಗಿದೆ. ಆದರೆ ಮತ್ತೊಂದೆಡೆ ರಾಮಚರಿತ ಮಾನಸದ ಸುಂದರಕಾಂಡದ ಕತೆ ವಿಭಿನ್ನ ಮತ್ತು ವಿಶಿಷ್ಟವಾಗಿದೆ. ಇದರಲ್ಲಿ ರಾಮನ ಗುಣಗಳನ್ನು ವಿವರಿಸಲಾಗಿಲ್ಲ, ಬದಲಾಗಿ ಅವನ ಭಕ್ತ ಹನುಮಂತನ ಗುಣಗಳು ಮತ್ತು ಅವನ ವಿಜಯವನ್ನು ವಿವರಿಸಲಾಗಿದೆ. ಶನಿಧ್ಯೇಯ ಕಡಿಮೆಯಾಗುವುದು. ಶನಿದೇವನು ಸ್ವತಃ ಹನುಮಂತನ ಭಕ್ತ ಮತ್ತು ಅವನಿಗೆ ಭಯಪಡುತ್ತಾನೆ. ಶನಿಯ ಧ್ಯೇಯ ಅಥವಾ ಸಾಡೆ ಸಾತಿಯನ್ನು ಅನುಭವಿಸುತ್ತಿರುವ ಜನರು ಪ್ರತಿದಿನ ಸುಂದರಕಾಂಡವನ್ನು ಪಠಿಸಿದರೆ ಶನಿಯ ಮಹಾದಾಶದ ಪರಿಣಾಮ ಕಡಿಮೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ಮಹಾದಾಶಯದ ಸಂಪೂರ್ಣ ಅವಧಿಯನ್ನು ಶನಿಯು ನಿಮಗೆ ಯಾವುದೇ ರೀತಿಯಾದ ಕೆಟ್ಟದ್ದನ್ನು ಮಾಡದೆ ಕಾಪಾಡುತ್ತಾನೆ. ನಿಮಗೆ ಯಾವುದೇ ಶನಿದೋಷವಿದ್ದರೂ ಅಥವಾ ಸಾಡೆಸಾತಿ ಇದ್ದರೂ ಈ ಸುಂದರಕಾಂಡವನ್ನು ಪಠಿಸುವುದರಿಂದ ನೀವು ಅದರಿಂದ ಮುಕ್ತರಾಗಿ ಶನಿದೇವರ ಆಶೀರ್ವಾದ ಜೊತೆಗೆ ಹನುಮಂತನ ಆಶೀರ್ವಾದನ ಕೂಡ ನೀವು ಪಡೆದುಕೊಳ್ಳಬಹುದು. ಇನ್ನು ಇತರ ಪ್ರಯೋಜನಗಳು. ಸುಂದರಕಾಂಡವನ್ನು ಪಠಿಸುವ ಭಕ್ತನಿಗೆ ಹನುಮಂತನು ವಿಶೇಷವಾದ ಶಕ್ತಿಯನ್ನು ನೀಡುತ್ತಾನೆ. ನಕಾರಾತ್ಮಕ ಶಕ್ತಿಯು ಅವನ ಸುತ್ತಲೂ ಅಲೆದಾಡಲು ಸಾಧ್ಯವಿಲ್ಲ. ಭಕ್ತನ ಆತ್ಮವಿಶ್ವಾಸ ಕಡಿಮೆಯಾದಾಗ ಅಥವಾ ಜೀವನದಲ್ಲಿ ಯಾವುದೇ ಕೆಲಸ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳದೇ ಇದ್ದಾಗ ಸುಂದರಕಾಂಡವನ್ನು ಪಠಿಸುವುದರಿಂದ ಎಲ್ಲಗಳು ಸ್ವಯಂಚಾಲಿತವಾಗಿ ಮುಗಿಯಲು ಪ್ರಾರಂಭಿಸುತ್ತವೆ ಎನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ಸುಂದರಕಾಂಡವನ್ನು ಯಾರ ಬೇಕಾದರೂ ಪಠಿಸಬಹುದು. ಅದರಲ್ಲೂ ನೀವು ಒಂದೇ ಒಂದು ಮಂಗಳವಾರ ಈ ಸುಂದರಕಾಂಡವನ್ನು ಪಠಿಸಿ ನೋಡಿ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ನೀವು ಗಮನಿಸುತ್ತೀರಾ. ನೀವು ಎಷ್ಟೇ ಕುಗ್ಗಿದ್ದರೂ ನೀವು ಅದನ್ನು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಬಹುದು. ಎಷ್ಟೋ ಜನಕ್ಕೆ ಆತ್ಮವಿಶ್ವಾಸ ಎನ್ನುವುದೇ ಇರುವುದಿಲ್ಲ. ಯಾವುದೇ ಕೆಲಸ ಮಾಡಲಿ ಅಥವಾ ಯಾವುದೇ ಕಾರ್ಯಕ್ಕೆ ಕೈ ಹಾಕಿದರೂ ಬರೀ ಅಡೆತಡೆಗಳೇ ಬರುತ್ತಾ ಇರುತ್ತದೆ.
ಇನ್ನು ಧೈರ್ಯ ಅನ್ನುವುದು ಇರುವುದೇ ಇಲ್ಲ. ಎಲ್ಲ ಯಾವಾಗಲೂ ಹೆದರಿಕೆಯಿಂದ ಹೆಜ್ಜೆಯನ್ನು ಹಾಕುತ್ತಾರೆ. ಅಂಥವರು ಕೂಡ ಈ ಒಂದೇ ಒಂದು ಮಂಗಳವಾರ ಸುಂದರಕಾಂಡವನ್ನು ಪಠಿಸಿದರೆ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುವುದರ ಜೊತೆಗೆ ಸಂಪೂರ್ಣವಾಗಿ ಆಂಜನೇಯ ಸ್ವಾಮಿಯ ಬಲ ಹಾಗೂ ಸಾಕ್ಷಾತ್ ರಾಮನ ಆಶೀರ್ವಾದ ಕೂಡ ನಿಮಗೆ ಲಭಿಸುತ್ತದೆ ಸ್ನೇಹಿತರೆ. ರಾಮ ಭಕ್ತರಾಗಲಿ ಅಥವಾ ಹನುಮಂತನ ಭಕ್ತರಾಗಲಿ ಅಥವಾ ಶನಿದೇವನ ಭಕ್ತರಾಗಲಿ ಈ ಸುಂದರಕಾಂಡವನ್ನು ಪಠಿಸಿ ನೋಡಿ, ನಿಮಗೆ ಆಗುವಂತಹ ಲಾಭಗಳನ್ನು ನೀವು ನಿಮ್ಮ ಕಣ್ಣಾರೆ ಹಾಗೂ ನಿಮ್ಮ ಇದರಲ್ಲಿ ನೀವು ಗಮನಿಸುತ್ತೀರಾ ಸ್ನೇಹಿತರೆ. ಯಾರು ಬೇಕಾದರೂ ಈ ಸುಂದರಕಾಂಡವನ್ನು ಪಠಿಸುತ್ತಾ ಬರಬೇಕು. ಮಂಗಳ ಸ್ನೇಹಿತರೆ, sundarakanda ಪಠಿಸಲು ಇಂಥದ್ದೇ ದಿನ ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ಮಂಗಳವಾರವೇ ಪಠಿಸಬೇಕು ಅಂತ ಏನೂ ಇಲ್ಲ. ನೀವು ಮಂತ್ರಗಳನ್ನು ಪಠಿಸುವ ರೀತಿ ಈ ಸುಂದರಕಾಂಡವನ್ನು ಪಠಿಸುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು. ಹನುಮಂತನ ಬಲ ಸದಾ ನಿಮ್ಮೊಂದಿಗಿರುವುದು ಸ್ನೇಹಿತರೆ. ಸುಂದರಕಾಂಡವನ್ನು ಪಠಿಸುವಾಗ ನಮಗೆ ಮೊದಲು ಭಕ್ತಿ, ಶ್ರದ್ಧೆ, ನಂಬಿಕೆ ಖಂಡಿತ ಬೇಕು ಸ್ನೇಹಿತರೆ. ನಾನು ಯಾವಾಗಲೂ ಹೇಳುತ್ತೀನಿ, ನಿಮಗೆ ನಂಬಿಕೆ, ಶ್ರದ್ಧೆ, ಭಕ್ತಿ ಇದ್ದರೆ ಮಾತ್ರ ನಾನು ಹೇಳುವಂತಹ ಮಂತ್ರಗಳನ್ನಾಗಲಿ ಅಥವಾ ಕೆಲಸಗಳನ್ನಾಗಲಿ ಮಾಡಿ ಅಂತ. ಇಲ್ಲಿ ನಾವು ಯಾರಿಗೂ ಪ್ರಚೋದನೆ ಮಾಡುತ್ತಿಲ್ಲ ಸ್ನೇಹಿತರೆ, ಅದು ಅವರವರ ಇಚ್ಛೆಗೆ ಬಿಟ್ಟದ್ದು. ಇಲ್ಲಿ ನೀವು ಮಾಡಲೇಬೇಕು ಅನ್ನುವಂಥದ್ದು ಏನೂ ಇಲ್ಲ. ನಿಮಗೆ ಇಷ್ಟ ಇದ್ದರೆ ಇವುಗಳನ್ನು ಮಾಡಿ ನೋಡಿ, ನಿಮ್ಮ ಜೀವನ ಬದಲಾವಣೆ ಆಗುತ್ತದೆ. ನಾವು ತಿಳಿಸುವಂತಹ ಕೆಲವು ಪರಿಹಾರಗಳಿಂದ ಎಷ್ಟು ಜನಕ್ಕೆ ಅನುಕೂಲ ಆದರೆ ಅಷ್ಟೇ ಸಾಕು, ನಮಗೂ ಕೂಡ ಒಂದು ಸಂತೋಷವಾಗುತ್ತದೆ. ಹಾಗೂ ನಮಗೆ ಮತ್ತೊಂದು ವಿಡಿಯೋಗಳನ್ನು ಮಾಡಲಿಕ್ಕೆ ಅಥವಾ ಪರಿಹಾರಗಳನ್ನು ಕೊಡಲಿಕ್ಕೆ ನಮಗೆ ಇನ್ನಷ್ಟು ಉತ್ಸಾಹ ಬರುತ್ತದೆ ಸ್ನೇಹಿತರೆ. ಹಾಗಾಗಿ ತಿಳಿಸುವ ಉದ್ದೇಶ ಹೊರತು ಇದನ್ನು ಮಾಡಿ ನಿಮಗೆ ಅನುಕೂಲ ಆಗೇ ಆಗುತ್ತೆ ಸ್ನೇಹಿತರೆ, ಖಂಡಿತವಾಗಿ. ಏಕೆಂದರೆ sundarakanda ತುಂಬಾ ಅದ್ಭುತವಾದಂತಹ ಒಂದು ಬರವಣಿಗೆ ಅಂತ ಹೇಳಬಹುದು ಸ್ನೇಹಿತರೆ. ಸುಂದರಕಾಂಡವನ್ನು ಪಠಿಸಿದರೆ ಖಂಡಿತ ನೀವು ಮತ್ತೆ ಮತ್ತೆ ಅದನ್ನು ಪಾರಾಯಣ ಮಾಡುತ್ತಾ ಇರುತ್ತೀರ ಸ್ನೇಹಿತರೆ. ಒಮ್ಮೆ ಅದನ್ನು ಮಾಡಿ ನೋಡಿ, ನೀವೇ ಹೇಳುತ್ತೀರಾ ಎಷ್ಟೆಲ್ಲ ಲಾಭ ನಮಗಾಯಿತು ಎನ್ನುವುದನ್ನು. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಆಂಜನೇಯ ಸ್ವಾಮಿ, ಜೈ ರಾಮ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.